ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ, ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ -11 ಶ್ಲೋಕ- 8 ಮುಂದುವರಿದ ಭಾಗ, ಪುಟ ಸಂಖ್ಯೆ 522. ಇತ್ತಂ ಸತಾಂ ಬ್ರಹ್ಮ ಸುಖಾನುಭೂತ್ಯ ದಾಸ್ಯಂ ಗತಾನಾಂ ಪರದೈವತೇನ ಮಾಯಾಶ್ರಿತಾನಾಂ ನರದಾರಕೇಣ ಸಾಕಂ ವಿಜರು ಕೃತಪುಣ್ಯಪುಂಜ. ಇವನು ಪರಮಪುರುಷ. ಮಹರ್ಷಿಗಳು ಇವನನ್ನು ನಿರಾಕಾರ ಬ್ರಹ್ಮನೆಂದು ಭಾವಿಸುತ್ತಾರೆ. ಭಕ್ತರು ಇವನನ್ನು ದೇವೋತ್ತಮ ಪರಮಪುರುಷ ಎಂದು ಭಾವಿಸುತ್ತಾರೆ. ಸಾಮಾನ್ಯ ಜನರು ಇವನನ್ನು ಭೌತಿಕ ಪ್ರಕೃತಿಯ ಸೃಷ್ಟಿ ಎಂದು ಭಾವಿಸುತ್ತಾರೆ. ತಮ್ಮ ಹಿಂದಿನ ಜನ್ಮಗಳಲ್ಲಿ ಅನೇಕಾನೇಕ ಪುಣ್ಯ ಕಾರ್ಯಗಳನ್ನು ಮಾಡಿರುವ ಈ ಬಾಲಕರು ಆ ದೇವೋತ್ತಮ ಪರಮಪುರುಷನೊಂದಿಗೆ ಆಟವಾಡುತ್ತಿದ್ದಾರೆ. ಶ್ರೀಮದ್ ಭಾಗವತ 10ನೇ ಸ್ಕಂದ 12ನೇ ಅಧ್ಯಾಯ ಶ್ಲೋಕ 11. ವಾಸ್ತವಾಂಶವೆಂದರೆ ಭಕ್ತನಿಗೆ ವಿಶ್ವರೂಪವನ್ನು ನೋಡುವ ಆಸಕ್ತಿ ಇಲ್ಲ. ಆದರೆ ಕೃಷ್ಣನು ಕೇವಲ ವಿಚಾರ ಸರಣಿಯಲ್ಲಿ ಅಥವಾ ತಾತ್ವಿಕವಾಗಿ ತಾನು ಪರಮನೆಂದು ಹೇಳಿಕೊಳ್ಳಲಿಲ್ಲ. ವಾಸ್ತವವಾಗಿಯೇ ಆ ರೀತಿ ಅರ್ಜುನನಿಗೆ ಕಾಣಿಸಿಕೊಂಡ. ಇದನ್ನು ಭವಿಷ್ಯದ ಜನರು ಅರ್ಥ ಮಾಡಿಕೊಳ್ಳಬೇಕು. ಆ ಮೂಲಕ ಕೃಷ್ಣನ ಹೇಳಿಕೆಗಳಿಗೆ ಸಮರ್ಥನೆ ಬರಬೇಕು ಎಂದು ಅರ್ಜುನನು ಬಯಸಿದನು. ಅರ್ಜುನನು ಇದನ್ನು ದೃಢಪಡಿಸಿಕೊಳ್ಳಬೇಕು, ಏಕೆಂದರೆ ಅರ್ಜುನನು ಪರಂಪರಾ ಪದ್ಧತಿಯ ಪ್ರಾರಂಭ. ದೇವೋತ್ತಮ ಪರಮಪುರುಷನಾದ ಕೃಷ್ಣನನ್ನು ಅರ್ಥ ಮಾಡಿಕೊಳ್ಳಬೇಕೆಂದು ನಿಜವಾಗಿ ಆಸಕ್ತಿ ಇದ್ದು ಅರ್ಜುನನ ಹೆಜ್ಜೆಗಳಲ್ಲಿಯೇ ಹೆಜ್ಜೆ ಇಟ್ಟು ಅನುಸರಿಸುವವರು ಇದನ್ನು ಅರ್ಥ ಮಾಡಿಕೊಳ್ಳಬೇಕು. ಕೃಷ್ಣನು ವಾದದಲ್ಲಿ ಮಾತ್ರವೇ ತನ್ನನ್ನು ಪರಮನೆಂದು ಹೇಳಿಕೊಳ್ಳಲಿಲ್ಲ, ನಿಜವಾಗಿ ತನ್ನನ್ನು ಪರಮನೆಂದು ತೋರಿಸಿಕೊಂಡನು. ನಾವು ಆಗಲೇ ವಿವರಿಸುವಂತೆ ಅರ್ಜುನನಿಗೆ ವಿಶ್ವರೂಪವನ್ನು ನೋಡಬೇಕೆಂದು ಅಷ್ಟೇನು ಅಪೇಕ್ಷೆ ಇರಲಿಲ್ಲ. ಇದು ಕೃಷ್ಣನಿಗೆ ತಿಳಿದಿತ್ತು. ಇದಕ್ಕಾಗಿ ಪ್ರಭುವು ತನ್ನ ವಿಶ್ವರೂಪವನ್ನು ನೋಡಲು ಅಗತ್ಯವಾದ ಶಕ್ತಿಯನ್ನು ಅರ್ಜುನನಿಗೆ ನೀಡಿದನು. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ನಿನ್ನೆ ಚರ್ಚೆ ಮಾಡಿದ ವಿಷಯಕ್ಕಿಂತ ಇದರಲ್ಲಿ ಮುಖ್ಯವಾಗಿ ಶ್ರೀಮದ್ ಭಾಗವತದ ಒಂದು ಶ್ಲೋಕವನ್ನು ನಾವು ನೋಡ್ಬೋದು. ಅದರಲ್ಲಿ ಮುಖ್ಯವಾಗಿ ಪರೀಕ್ಷಿತ್ ಮಹಾರಾಜನಿಗೆ ಸುಖದೇವ ಗೋಸ್ವಾಮಿಯವರು ಶ್ರೀಮದ್ ಭಾಗವತನ ವರ್ಣನೆ ಮಾಡೋ ಸಂದರ್ಭದಲ್ಲಿ ಅದರಲ್ಲೂ ಮುಖ್ಯವಾಗಿ 10ನೇ ಸ್ಕಂದದಲ್ಲಿ ಅದು ಕೃಷ್ಣನ ಮುಖ ಅಂತ ಹೇಳ್ತಾರೆ. ಅಂದ್ರೆ ಶ್ರೀಮದ್ ಭಾಗವತದಲ್ಲಿ ಸುಮಾರು 10 ವಿಷಯಗಳ ಚರ್ಚೆ ಆಗತ್ತೆ. ಅದರಲ್ಲಿ 10ನೇ ಸ್ಕಂದ ಬಂದು ಕೃಷ್ಣನ ಸುಂದರವಾದ ಮುಖಚರ್ಯದ ಬಗ್ಗೆ ವರ್ಣನೆ ಆಗತ್ತೆ. ಅದರಲ್ಲೂ ಮುಖ್ಯವಾಗಿ ಭಕ್ತರು ಕೃಷ್ಣನಲ್ಲಿ ಯಾವ ರೀತಿ ಆಶ್ರಯವನ್ನ ಪಡೆದಿರ್ತಾರೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗಿದೆ. ಅದರಲ್ಲೂ ಇಲ್ಲಿ ಕೊಟ್ಟಿರ್ತಕ್ಕಂಥ ಭಾಗವತದ ಈ ಶ್ಲೋಕದಲ್ಲಿ ಸುಖದೇವ ಗೋಸ್ವಾಮಿಗಳು ಕೃಷ್ಣನ ಜೊತೆ ಆಟವಾಡ್ತಾ ಇರ್ತಕ್ಕಂಥ ಬಾಲಕರ ಬಗ್ಗೆ ವರ್ಣನೆ ಮಾಡಿದ್ದಾರೆ. ಇಲ್ಲಿ ಅವರು ಎಷ್ಟು ಪುಣ್ಯಜೀವಿಗಳು, ಅದರಲ್ಲೂ ಅವರಿಗೆ ಕೃಷ್ಣ ದೇವೋತ್ತಮ ಪರಮಪುರುಷ ಅನ್ನೋದೇ ಗೊತ್ತಿಲ್ಲ. ಅವ್ರಿಗೆ ಗೊತ್ತಿರೋದಿಷ್ಟೇ, ಕೃಷ್ಣ ತುಂಬಾ ಸುಂದರವಾಗಿದ್ದಾನೆ, ನಮ್ಮ ಬೆಸ್ಟ್ ಫ್ರೆಂಡು ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಅಂದ್ರೆ ಗೋಪ ಬಾಲಕರು ಅಂದ್ರೆ ಬೃಂದಾವನದಲ್ಲಿ ಇರ್ತಕ್ಕಂಥ ಗೋಪ ಬಾಲಕರು ಕೃಷ್ಣನೊಡನೆ ಆಟವಾಡ್ತಕ್ಕಂಥ ಆತನ ಸ್ನೇಹಿತರು ಏನ್ ತಿಳ್ಕೊಂಡಿದ್ದಾರೆ ಅಂದ್ರೆ ಕೃಷ್ಣ ದೇವರು ಅಂತ ತಿಳ್ಕೊಂಡಿಲ್ಲ, ಕೃಷ್ಣ ನಮ್ಮ ಬೆಸ್ಟ್ ಫ್ರೆಂಡು ಅಂತ ಅವನ ಜೊತೆಲಿ ಆಟ ಆಡ್ತಾ ಇದ್ದಾರೆ. ಅದನ್ನ ನೋಡಿ ಅದ್ರ ಬಗ್ಗೆ ಅದನ್ನ ವರ್ಣನೆ ಮಾಡ್ತಾ ಸುಖದೇವ ಗೋಸ್ವಾಮಿ ಅವರಿಗೆ ಆಶ್ಚರ್ಯ ಆಗತ್ತೆ. ಅವ್ರು ಎಷ್ಟು ಎಷ್ಟು ಜನ್ಮಗಳಲ್ಲಿ ಎಂಥ ಪುಣ್ಯ ಕಾರ್ಯ ಮಾಡಿರ್ಬೇಕು, ಆ ಬಾಲಕರು ದೇವೋತ್ತಮ ಪರಮಪುರುಷನ ಜೊತೆ ಆಟ ಆಡ್ತಾ ಇದ್ದಾರೆ ಅಂತ ವರ್ಣನೆ ಮಾಡ್ತಾ ಇರ್ತಾರೆ. ಆ ರೀತಿ ನೋಡೋದಾದ್ರೆ ನಮಗೆ ಈ ಜನ್ಮಗಳ ಅಂತರ ಇರ್ಬೋದು. ಅಂದ್ರೆ ನಾವು ಏನನ್ನ ಮಾಡಿದೀವಿ ಹಿಂದಿನ ಜನ್ಮದಲ್ಲಿ ಅದನ್ನ ನಾವು ಈ ಜನ್ಮದಲ್ಲಿ ಅನುಭವಿಸ್ತಾ ಇರ್ತೀವಿ. ಅಂದ್ರೆ ನಾವು ಸಾಕಷ್ಟು ಪುಣ್ಯ ಮಾಡಿದ್ರೆ ಅಥವಾ ಸಾಕಷ್ಟು ಭಕ್ತರಿಗೆ ಸೇವೆ ಮಾಡಿದ್ರೆ ಈ ಜನ್ಮದಲ್ಲಿ ಕೂಡ ಅದು ಏನು ಕಂಟಿನ್ಯೂಟಿ ಅಂತ ನಾವೇನು ಹೇಳ್ತೀವಿ, ಮುಂದುವರಿಯತ್ತೆ. ಅಂದ್ರೆ ಹಿಂದಿನ ಜನ್ಮದಲ್ಲಿ ಮಾಡಿದ್ದು ಈ ಜನ್ಮದಲ್ಲಿ ಅನುಭವಿಸ್ಬೇಕಾಗತ್ತೆ, ಈ ಜನ್ಮದಲ್ಲಿ ಮಾಡಿದ್ದು ಮುಂದಿನ ಜನ್ಮದಲ್ಲಿ ನಮಗೋಸ್ಕರ ಕಾಯ್ತಾ ಇರತ್ತೆ ಅನ್ನೋದು ಪದ್ಧತಿ. ಅಂದ್ರೆ ಅನ್ನೋದು ನಮ್ಮ ಕರ್ಮದಲ್ಲಿ ಏನೆಲ್ಲ ನಾವು ಮಾಡಿರ್ತೀವಿ ಅದಕ್ಕೆ ಪ್ರತಿಫಲವನ್ನ ನಾವು ಅನುಭವಿಸ್ಲೇಬೇಕಾಗತ್ತೆ. ಅದೇ ರೀತಿ ಎಷ್ಟೊಂದು ಪುಣ್ಯ ಮಾಡಿದ್ದಾರೆ, ಎಷ್ಟೊಂದು ಜನ್ಮಗಳಲ್ಲಿ ಅನೇಕ ಅನೇಕ ಜನ್ಮಗಳಲ್ಲಿ ಪುಣ್ಯ ಮಾಡಿರ್ತಕ್ಕಂಥ ಬಾಲಕರು ಕೃಷ್ಣನ ಜೊತೆ ಆಟ ಆಡ್ತಾ ಇದ್ದಾರೆ ಅಂದಾಗ ನಮಗೆ ಜ್ಞಾಪಕ ಬರೋದೇನೆಂದ್ರೆ, ಸಾಮಾನ್ಯವಾಗಿ ನಮಗೆ ಭಗವದ್ಗೀತೆಯನ್ನ ಕೂಡ ಅರ್ಥ ಮಾಡ್ಕೊಳ್ಳೋದಕ್ಕೆ ಎಷ್ಟೊಂದು ಕಷ್ಟಪಡ್ತಾ ಇದ್ದೀವಿ. ಅದರಲ್ಲಿ ಕೇವಲ ಏನು ಕೃಷ್ಣ ಅರ್ಜುನನಿಗೆ ಅರ್ಜುನ ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಇದ್ದಾನೆ. ಅದೇ ರೀತಿ ಸಂಜಯನಿಗೆ ಪ್ರಶ್ನೆ ಮಾಡ್ದ ಮೊದಲನೇ ಅಧ್ಯಾಯದಲ್ಲಿ ಧೃತರಾಷ್ಟ್ರ ಯುದ್ಧ ರಣರಂಗದಲ್ಲಿ ಏನೇನಾಗ್ತಾ ಇದೆ ಅಂತ. ಈ ರೀತಿ ಪ್ರಶ್ನೆ ಉತ್ತರಗಳನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ನಮ್ಗೆ ಎಷ್ಟೊಂದು ಕಷ್ಟ ಆಗ್ತಾ ಇದೆ. ಇನ್ನು ಶ್ರೀಮದ್ ಭಾಗವತದಲ್ಲಿ ಕೃಷ್ಣನ ಬಾಲಕರು, ಕೃಷ್ಣನ ತಂದೆ ತಾಯಿ, ಕೃಷ್ಣನ ಮಧುರ ಪ್ರೇಮಿಗಳು, ಇವ್ರ ಬಗ್ಗೆ ನಮ್ಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಈ ಜನ್ಮ ನಮಗೆ ಸಾಕಾಗತ್ತೋ ಇಲ್ವೋ ಗೊತ್ತಿಲ್ಲ. ಯಾಕಂದ್ರೆ ಹಿಂದಿನ ಜನ್ಮದಲ್ಲಿ ಸ್ವಲ್ಪ ಪುಣ್ಯ ಮಾಡಿರ್ಬೋದು, ಅದಕ್ಕೆ ನಮಗೆ ಈಗ ಭಗವದ್ಗೀತೆಯನ್ನ ಕೇಳೋದಕ್ಕೆ, ಭಗವದ್ಗೀತೆ ಬಗ್ಗೆ ಮಾತಾಡೋದಕ್ಕೆ ಭಗವಂತ ನಮಗೆ ಅವಕಾಶ ಕೊಟ್ಟಿದ್ದಾನೆ. ಈ ಜನ್ಮದಲ್ಲಿ ಎಷ್ಟಾಗುತ್ತೋ ಅಷ್ಟು ನಾವು ಪ್ರಯತ್ನ ಮಾಡಿ ಮುಂದಿನ ಜನ್ಮದಲ್ಲಿ, ಅಂದ್ರೆ ಈ ಜನ್ಮದಲ್ಲೇ ನಮಗೆ ಪೂರ್ತಿಯಾಗಿ ಭಗವಂತನ ಪ್ರಜ್ಞೆ ಅಥವಾ ಕೃಷ್ಣ ಪ್ರಜ್ಞೆಯನ್ನು ನಮ್ಮ ಕೈಲಿ ಪಡೆಯೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಂದ್ರೂ ಕೂಡ ಏನು ಚಿಂತೆ ಪಡಬೇಕಾದ ಅವಶ್ಯಕತೆ ಇಲ್ಲ ಅನ್ನೋದನ್ನ ನಾವು ಇಂದಿನ ಕೆಲವು ಅಧ್ಯಾಯಗಳಲ್ಲಿ ಭಗವಂತನೇ ಹೇಳಿದ್ದ. ಸೊ ಆ ಕಾರಣಕ್ಕೆ ನಾವು ಆದಷ್ಟು ಸೀರಿಯಸ್ ಆಗಿ, ಸಿನ್ಸಿಯರ್ ಆಗಿ ಭಗವಂತನ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನಾವು ಕಾತುರರಾಗಿರ್ಬೇಕು. ನಂತರ ಭಗವಂತನಿಗೆ ಸೇವೆ ಮಾಡೋದು ಹೇಗೆ, ಭಗವಂತನ ಭಕ್ತರು ಯಾವ ರೀತಿ ಭಗವಂತನ ಜೊತೆ ಆಟ ಆಡ್ತಾ ಇದ್ದಾರೆ, ಭಗವಂತನ ಮಧುರ ಪ್ರೇಮಿಯಾಗಿ ಗೋಪಿಕಾಸ್ತ್ರೀಯರು ಯಾವ ರೀತಿ ಇದ್ರು, ಭಗವಂತನ ತಂದೆ ತಾಯಿಯಾಗಿ ನಂದ ಮಹಾರಾಜ್ ಇರ್ಬೋದು ಅಥವಾ ಯಶೋಧ ಮಾತಾ ಇರ್ಬೋದು, ಇವರೆಲ್ಲ ಯಾವ ರೀತಿ ಭಗವಂತನ ಜೊತೆಯಲ್ಲಿ ಅಷ್ಟೊಂದು ಪ್ರೀತಿಯಿಂದ ಭಗವಂತನ ಅವತಾರಗಳಲ್ಲೆಲ್ಲ ಅವರು ಅವತರಿಸಿ ಭಗವಂತನ ಲೀಲೆಗಳಲ್ಲಿ ಅವ್ರು ಯಾವ ರೀತಿ ಸಹಕಾರ ಕೊಡ್ತಾ ಇದ್ರು ಅಂತ ನಾವು ಕೇಳೋದ್ರಲ್ಲಿ ನಮ್ಗೆ ಎಷ್ಟು ಉತ್ಸಾಹ, ಎಷ್ಟೊಂದು ಆನಂದ ಆಗತ್ತೆ ಅನ್ನೋದಾದ್ರೆ, ನಾವು ಖಂಡಿತವಾಗ್ಲೂ ಭಗವದ್ಗೀತೆಯನ್ನ ಪ್ರತಿದಿನ ಓದ್ತಾ ಇರಬೇಕು, ಪ್ರತಿದಿನ ಕೇಳಿಸ್ಕೊಳ್ತಾ ಇರಬೇಕು. ನಂತರ ಶ್ರೀಮದ್ ಭಾಗವತವನ್ನ ಶ್ರವಣ ಮಾಡ್ತಾ ಇರಬೇಕು. ಅದರಲ್ಲೂ ಮುಖ್ಯವಾಗಿ ಈಗಿರ್ತಕ್ಕಂಥ ನಮಗೇನು ಫೆಸಿಲಿಟಿ ಇದೆ, ಮೊಬೈಲ್ ಅಂತ ಏನು ಸಿಕ್ಕಿದೆ ನಮಗೆ, ಅದರಲ್ಲಿ ಇಂಟರ್ನೆಟ್, ಅದರಲ್ಲಿ ಯೂಟ್ಯೂಬ್ ಅಂತ ಏನೆಲ್ಲ ಇದೆ, ಅದರಲ್ಲಿ ನಾವು ನೋಡ್ತಾ ಹೋದ್ರೆ ಪ್ರತಿ ದಿವಸ ಅಂದ್ರೆ 24 ಗಂಟೆಗಳ ಕಾಲ ನಾವು ಭಗವಂತನ ಬಗ್ಗೆ ಚರ್ಚೆ ಆಗ್ತಾನೆ ಇರತ್ತೆ ಆಲ್ ಓವರ್ the world. ಅಂದ್ರೆ ಇಸ್ಕಾನ್ ಸಂಸ್ಥೆಯಲ್ಲಿ ಏನೆಲ್ಲ ಭಾಗವತ ಪ್ರವಚನ ಆಗ್ತಾ ಇರತ್ತೆ, ಅದನ್ನ ನಾವು 24 ಗಂಟೆಗಳು ಕೇಳ್ತಾ ಇದ್ರು ಕೂಡ ನಮಗೆ ನೋವಾಗೋದಿಲ್ಲ, ದುಃಖ ಆಗೋದಿಲ್ಲ, ನಿದ್ದೆನೂ ಬರೋದಿಲ್ಲ. ಆ ಒಂದು ಅವಕಾಶ ನಮಗೆ ಸಿಕ್ಕಿದೆ. ಅದರಲ್ಲೂ ಮುಖ್ಯವಾಗಿ ಕಲಿಯುಗದಲ್ಲಿ ನಮ್ಮ ಆಯಸ್ಸು ಬಹಳ ಕಡಿಮೆ ಇರತ್ತೆ, ನಮ್ಮ ಮನಸ್ಥಿತಿ ಕೂಡ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಅಥವಾ ನಮ್ಮ ಸ್ಮರಣೆ ಶಕ್ತಿ ಅಂತೂ ತುಂಬಾ ದುರ್ಲಭವಾಗಿರುತ್ತೆ. ಏನು ಇವತ್ತನ್ನು ಕೇಳ್ತೀವಿ ಕಥೆಯನ್ನ, ಅಥವಾ ಈ ಕ್ಲಾಸಲ್ಲಿ ಏನು ಕೇಳಿರ್ತೀವಿ ಅದನ್ನ ಮಾರನೇ ದಿವಸ ಮರ್ತೋಗ್ತೀವಿ, ಅಥವಾ ಕೇಳಿ ಹೊರಗಡೆ ಬಂದ ತಕ್ಷಣ ಮರ್ತೋಗ್ತೀವಿ. ಆ ರೀತಿ ಇರ್ತಕ್ಕಂಥ ನಮಗೆ ನಮ್ಮ ಭಗವಂತ ಏನೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಾನೆ, ಅದರಲ್ಲೂ ಭಗವಂತನ ಪರಿಶುದ್ಧ ಭಕ್ತರು ಶ್ರೀಲ ಪ್ರಭುಪಾದರು ಯಾವ ರೀತಿ ನಮಗೆ ಭಗವದ್ಗೀತೆಯನ್ನು ಕೊಟ್ಟಿದ್ದಾರೆ, ಶ್ರೀಮದ್ ಭಾಗವತ ಕೊಟ್ಟಿದ್ದಾರೆ, ನಂತರ ಅವರ ಪ್ರವಚನಗಳು, ಅವರ ಉಪನ್ಯಾಸ ಯಾವ ರೀತಿ ಇದೆ, ಅದರಲ್ಲೂ ಅದನ್ನ ನಾವು ಕೇಳ್ತಾ ಇದ್ರೆ, ನಂತರ ಅವರ ಶಿಷ್ಯಂದಿರು, ನಂತರ ಅವರ ಶಿಷ್ಯಂದಿರು, ಈ ರೀತಿ ನಮಗೆ ಏನು ಪರಂಪರೆಯಿಂದ ಯಾವ ರೀತಿ ನಮಗೆ ಈ ಭಕ್ತಿ ಮಾರ್ಗವನ್ನ ನಮಗೆ ಕೊಟ್ಟಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಬಹಳ ಸುಲಭವಾಗಿ ಇದನ್ನ ಅಭ್ಯಾಸ ಮಾಡ್ಬೋದು ಅಂತ ನಾವು 9ನೇ ಅಧ್ಯಾಯ ಭಗವದ್ಗೀತೆಯಲ್ಲಿ ನಾವು ನೋಡಿದ್ವಿ. ಸುಸುಖಂ ಅಂತ ಹೇಳಿದ್ದ ಭಗವಂತ, ಅದನ್ನ ನಾವು ಅರ್ಥ ಮಾಡಿಕೊಂಡು ಇಲ್ಲಿ ಏನು ನಮಗೆ ಅರ್ಜುನ ಯಾವ ರೀತಿ vishvaroopa ನ ನೋಡೋದಕ್ಕೆ ಅವನಿಗೆ ಅಷ್ಟೇನೋ ಅಪೇಕ್ಷೆ ಇರಲಿಲ್ಲ ಅನ್ನೋದು ಕೃಷ್ಣನ್ ಕೂಡ ಗೊತ್ತಿತ್ತು. ಆದರೆ ತನ್ನ ಭಕ್ತರು ಏನನ್ನ ಅಪೇಕ್ಷೆ ಪಡ್ತಾರೆ ಅದು ಕೃಷ್ಣನಿಗೆ ಗೊತ್ತಾಗತ್ತೆ. ಅದೇ ರೀತಿಯಲ್ಲಿ ಅವರ ಅಪೇಕ್ಷೆಯನ್ನ ತೀರ್ಸೋದಕ್ಕೋಸ್ಕರ ಈ ಅಧ್ಯಾಯದಲ್ಲಿ ಭಗವಂತ vishvaroopa ದರ್ಶನ ಮಾಡಿಸ್ತಾನೆ. ಆದ್ರೆ ನಮಗೆ ಅರ್ಜುನನ್ ತರ vishvaroopa ನೋಡ್ಬೇಕಾದ ನಮ್ಗೆ ಅವಶ್ಯಕತೆ ಏನೂ ಇಲ್ಲ. ಈಗ ಸದ್ಯಕ್ಕೆ ನಾವು ಮಾಡ್ಬೇಕಾಗಿರ್ತಕ್ಕಂಥದ್ದು ಭಗವಂತನ ಪರಿಶುದ್ಧ ಭಕ್ತರಿಗೆ ಸೇವೆ ಮಾಡೋದನ್ನ ಕಲ್ತ್ಕೊಂಡ್ರೆ ಸಾಕಾಗತ್ತೆ. ಅದರಲ್ಲೂ ಮುಖ್ಯವಾಗಿ ಭಗವಂತನ ಲೀಲೆಗಳನ್ನ ಸ್ಮರಣೆ ಮಾಡೋ ಅಭಿರುಚಿ ನಮಗೆ ಬಂದ್ರೆ ಸಾಕಾಗತ್ತೆ. ಅದರಲ್ಲೂ ಮುಖ್ಯವಾಗಿ ಓದೋದಾಗ್ಲಿ ಕೇಳೋದಾಗ್ಲಿ ಇದೆರಡು ಬಹಳ ಮುಖ್ಯವಾದದ್ದು. ಅದರಲ್ಲೂ ಮುಖ್ಯವಾಗಿ ಶ್ರವಣ ಬಹಳ ಮುಖ್ಯವಾಗಿರುತ್ತೆ. ಯಾವ ರೀತಿ ನಾವು ಶ್ರವಣವನ್ನ ಮಾಡ್ತೀವಿ ಅಂದ್ರೆ ಭಗವಂತನ ಕಥೆಯನ್ನ ಕೇಳೋದ್ರಲ್ಲಿ ಆಸಕ್ತಿಯನ್ನ ನಾವು ಬೆಳೆಸ್ಕೊಳ್ತೀವಿ, ಅದು ನಮ್ಮ ಭಕ್ತಿ ಮಾರ್ಗಕ್ಕೆ ಬಹಳ ಸಹಕಾರಿಯಾಗಿರುತ್ತೆ ಅಂತ ಹೇಳ್ತಾ ನಾನು ಈ ಭಾಗದ ಭಾವಾರ್ಥವನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಹರೇ ಕೃಷ್ಣ.